ವೀರಶೈವ ಧರ್ಮದ ಗೋತ್ರ ಪುರುಷನಾಗಿರ್ತಕ್ಕಂಥ ವೀರಭದ್ರ ಸ್ವಾಮಿಯ ವರ್ಧಂತಿ ಮಹೋತ್ಸವವನ್ನು ಇದೇ ಭಾದ್ರಪದ ಮಾಸದ ಪ್ರಥಮ ವಾರದಲ್ಲಿ ಬರ್ತಕ್ಕಂಥ ಮಂಗಳವಾರ ದಿನ ಸುಮಾರು ಕಾಲಾನುಕಾಲದಿಂದ ಅದನ್ನು ವರ್ಧಂತಿ ಮಹೋತ್ಸವ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಪ್ರತಿಯೊಬ್ಬ ವೀರಶೈವ ಲಿಂಗಾಯತ ಮನೆತನದ ಭಕ್ತರೇನದಾರಲ್ಲ, ಅವರಿಗೆಲ್ಲರಿಗೂ ಗೋತ್ರ ಪುರುಷನಲ್ಲದೆ ಕುಲದೇವನೂ ಕೂಡ ಹೌದು. ಅಂಥ ಗೋತ್ರ ಪುರುಷನ ಒಂದು ವರ್ಧಂತಿ ಮಹೋತ್ಸವವನ್ನು ಮನೆಯೊಳಗೆ ಮಾಡೋದಷ್ಟೇ ಅಲ್ಲದೆ ಸುಮಾರು ಏಳು ವರ್ಷಗಳ ಹಿಂದಿನಿಂದ ಇಲ್ಲಿ ತನಕ ನಮ್ಮ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ದೆಹಲಿ ಒಳಗೆ ನಮ್ಮ ಈ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪ್ ಕಂಕಣವಾಡಿಯವರ ನೇತೃತ್ವದೊಳಗೆ ಸುಮಾರು ಏಳು ವರ್ಷಗಳಿಂದ ಆ ದೆಹಲಿ ಮಟ್ಟದಲ್ಲಿ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ದೆಹಲಿ ಮಟ್ಟದೊಳಗೆ ಆಗುವಂಥದ್ದು ನಾವು ಹೋದ ವರ್ಷ ನಾವು ಕೂಡ ಇಲ್ಲಿಂದ ಜಿಲ್ಲಾದಿಂದ ಒಂದಿಷ್ಟು ಮಠಾಧೀಶರನ್ನ ಭಕ್ತರನ್ನ ಕರ್ಕೊಂಡು ಹೋಗಿ ಆ ಕಾರ್ಯಕ್ರಮವನ್ನು ನೆರವೇರಿಸಿ ಬಂದಿದ್ದೀವಿ. ಆ ಹೋದ ವರ್ಷ ಬಹುತೇಕ ಸಂಕ್ಷಿಪ್ತ ಆಯಿತು ಅಂತ ನಮಗೆಲ್ಲ ಅನ್ನಿಸ್ತದೆ. ಆದರೆ ಈ ವರ್ಷ ಅದನ್ನು ಇನ್ನೊಂದಿಷ್ಟು ವಿಸ್ತಾರವಾಗಿ ನಮ್ಮ ಕಲಬುರಗಿ ನಾಡಿಗೆ ನಮ್ಮನ್ನು ಗೌರವ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಮಹಿಳಾ ಸಂಘಟನೆಯಿಂದ ನಮ್ಮ ದಿವ್ಯಕ್ಕ ಹಾಗರಿಗೆ ಅವರು ರಾಷ್ಟ್ರೀಯ ಮಹಿಳಾ ಉಪಾಧ್ಯಕ್ಷರಾಗಿದ್ದಾರೆ. ರವಿ ಅಣ್ಣ ಬಿರಾದರ್ ಅವರು ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಹೀಗೆ ಒಂದಿಷ್ಟು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಹೀಗೆ ಒಂದಿಷ್ಟು ಎಲ್ಲ ಸ್ಥಾನಮಾನಗಳನ್ನು ಕೊಟ್ಟು ಇನ್ನೂ ಬಹಳ ವಿಸ್ತಾರವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ವರ್ಷ ನಡೀತದೆ ಅನ್ನುವಂಥ ವಿಚಾರವನ್ನು ಹೇಳೋಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ. ಅಂಥ ವೀರಶೈವ ಧರ್ಮದ ಗೋತ್ರ ಪುರುಷನಾಗಿರ್ತಕ್ಕಂಥ ವೀರಭದ್ರೇಶ್ವರ ಜಯಂತಿ ದೆಹಲಿ ಮಟ್ಟದಲ್ಲಿ ಮಾಡೋದು ಅಂತಂದರೆ ಭಾಳ ಸರಳವಾಗಿರ್ತಕ್ಕಂಥ ಮಾತಲ್ಲ. ಅಂಥ ಒಂದು ಅಲ್ಲಿ ಭಾರತ್ ಭವನದೊಳಗೆ ಹೋದ ವರ್ಷ ಭಾಳ ಸಂಕ್ಷಿಪ್ತವಾಗಿದ್ದರೂ ಕೂಡ ಈ ವರ್ಷ ಭಾಳ ಅದ್ಧೂರಿಯಾಗಿ ಮಾಡಬೇಕನ್ನುವಂಥ ಸದುದ್ದೇಶದಿಂದ ನಮ್ಮ ಮಹಿಳಾ ರಾಷ್ಟ್ರೀಯ ಉಪಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರವಿಯಣ್ಣ ಬಿರಾದರ್ ಅವರ ಇವರೀರ್ವರ ನೇತೃತ್ವದೊಳಗೆ ನಮ್ಮ ಕಲಬುರಗಿ ಭಾಗದಿಂದ, ಕಲ್ಯಾಣ Karnataka ಭಾಗದಿಂದ ಸುಮಾರು ನಲವತ್ತರಿಂದ ಐವತ್ತು ಮಠಾಧೀಶರನ್ನು ಸ್ವತಃ ಅವರ ಖರ್ಚಿನೊಳಗೆ ಕರ್ಕೊಂಡು ಹೋಗ್ಬೇಕನ್ನುವಂಥ ಮಾತನ್ನು ಈಗಾಗಲೇ ಆಗಿದೆ. ಜೊತೆಯಲ್ಲಿ ನೂರಾರು ಭಕ್ತರನ್ನು ತೆಗೆದುಕೊಂಡು ಹೋಗ್ಬೇಕನ್ನುವಂಥ ಮಾತನ್ನು ಕೂಡ ಈಗಾಗಲೇ ಅದು ನಿರ್ಧಾರ ಆಗಿದೆ. ಇದೇ ಬರುವಂಥ ಹದಿಮೂರನೇ ತಾರೀಕಿಗೆ ನಾವು ಕಲಬುರಗಿಯಿಂದ ಸುಮಾರು ನಾಲ್ ಐವತ್ತರಿಂದ ಅರವತ್ತು ಜನ ಮಠಾಧೀಶರು, ನೂರಾರು ಜನ ಭಕ್ತರು ಸೇರಿಕೊಂಡು ಹೋಗಿ ಆ ದೆಹಲಿ ಭಾರತ್ ಭವನದೊಳಗೆ ವೀರಭದ್ರೇಶ್ವರ ಜಯಂತಿಯನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅನ್ನುವಂಥ ಸಂಭ್ರಮದೊಳಗೆ ನಾವೆಲ್ಲ ಇದ್ದಿದ್ದೇವೆ.
ಶ್ರೀ ವೀರಭದ್ರೇಶ್ವರ ದೇವರ ಒಂದು ವರ್ಧಂತಿ ಮಹೋತ್ಸವ ಭಾದ್ರಪದ ತಿಂಗಳಿನ ಮೊದಲನೇ ಮಂಗಳವಾರದಂದು ಪ್ರತಿ ವರ್ಷ ಆಚರಣೆ ಆಗ್ತದೆ. ಭಾದ್ರಪದ ಅಂದರೆ ಈಗ ನಾಳೆಯಿಂದ ಪ್ರಾರಂಭ. ಮಂಗಳವಾರ ಬರ್ತಕ್ಕಂಥ ಮೊದಲನೇ ಮಂಗಳವಾರ ಇಪ್ಪತ್ತಾರು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಈ ಒಂದು ವೀರಭದ್ರೇಶ್ವರ ಜ ಜಯ ವರ್ಧಂತಿ ಮಹೋತ್ಸವವನ್ನು ಎಲ್ಲ ದೇವಸ್ಥಾನಗಳಲ್ಲಿ ಆಚರಣೆ ಆಗ್ತವೆ. ಅದನ್ನು ನಾವು ಏನಪ್ಪ ಅಂದ್ರೆ ಪ್ರತಿಯೊಬ್ಬರ ಸಾಕಷ್ಟು ಭಕ್ತರು ಹೆಚ್ಚಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ಭಕ್ತರಿದ್ದಾರೆ. ಅದಕ್ಕೆ ಎಲ್ಲರೂ ಮನೆಯಲ್ಲಿ ಮತ್ತು ಎಲ್ಲ ದೇವಸ್ಥಾನಗಳಲ್ಲಿ ಆಚರಣೆ ಆಗ್ತದೆ. ಎಲ್ಲರೂ ಸಹ ಇದರಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಒಂದು ವೀರಭದ್ರೇಶ್ವರರ ದೇವರ ಒಂದು ವರ್ಧಂತಿ ಮಹೋತ್ಸವ ವಿಜೃಂಭಣೆಯಿಂದ ಆಚರಣೆ ಆಗಬೇಕನ್ನೋ ಉದ್ದೇಶದಿಂದ ಪತ್ರಿಕಾಗೋಷ್ಠಿ ಕರೆದಿದ್ದಿತ್ತು. ಮತ್ತು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾವು ಏನು ಹೇಳಕ್ಕೆ ಬಯಸ್ತೀವಿ ಅಂದರೆ, ಪ್ರತಿ ವರ್ಷ ಕಳೆದ ಏಳು ವರ್ಷಗಳಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರದೀಪ್ ಕಂಕಣವಾಡಿಯವರು ದೆಹಲಿಯಲ್ಲೂ ಸಹ ವೀರಭದ್ರೇಶ್ವರ ಒಂದು ವರ್ಧಂತಿ ಮಹೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷವೂ ಸಹ ಬರುವ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನಂದು ದೆಹಲಿಯ ಭಾರತ್ ಮಂಟಪದಲ್ಲಿ ನಾವು ಒಂದು ವೀರಭದ್ರೇಶ್ವರ ಜಯಂತಿ ವರ್ಧಂತಿ ಮಹೋತ್ಸವ ಆಚರಣೆಯನ್ನು ನಿಗದಿಪಡಿಸಲಾಗಿದೆ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿಯೂ ಸಹ ಸುಮಾರು ಒಂದು ಈಗಾಗಲೇ ಅಪ್ಪವ್ರು ಹೇಳಿದ್ದಾರೆ, ಸುಮಾರು ಒಂದು ನಲವತ್ತು ಜನ ಸ್ವಾಮೀಜಿಗಳು ಮತ್ತು ನಮ್ಮೆಲ್ಲ ಸಂಘಟನೆ ಒಂದು ಈ ಒಂದು ವೀರಶೈವ ಲಿಂಗಾಯತ ಸಂಘಟನೆ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಎಲ್ಲರೂ ಸೇರಿ ಸುಮಾರು ನೂರಿಂದ ನೂರೈವತ್ತು ಜನ ನಾವು ಸಹ ಇಲ್ಲಿಂದ ದೆಹಲಿಗೆ ತೆರಳ್ತಾ ಇದ್ದೀವಿ. ರಾಜ್ಯದಿಂದ ಅನೇಕ ಕಡೆಗಳಿಂದ ಸುಮಾರು ಸಾವಿರ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಏನಪ್ಪ ಅಂದರೆ ಇವತ್ತು ದೆಹಲಿಯಲ್ಲಿ ಆ ಒಂದು ವರ್ಧಂತಿ ಮಹೋತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮತ್ತು ಈ ಒಂದು ವರ್ಧಂತಿ ಮಹೋತ್ಸವದ ಸಂದರ್ಭದಲ್ಲಿ ಈ ಸಲ ವೀರಭದ್ರೇಶ್ವರ ಪ್ರಶಸ್ತಿ ಪ್ರತಿ ವರ್ಷ ಮೊದಲನೇದಾಗಿ ನಾವು ಹೇಳ್ಬೇಕಂದ್ರೆ ಯಡಿಯೂರಪ್ಪನವ್ರಿಗೆ ಮಾಜಿ ಮುಖ್ಯಮಂತ್ರಿಗಳು ಸಹ ನಮ್ಮ ಸಂಘಟನೆ ಪ್ರಶಸ್ತಿ ಕೊಡಲಾಗಿತ್ತು. ಅದೇ ರೀತಿಯಾಗಿ ಶಿಕ್ಷಣ ತಜ್ಞರಾದಂಥ ಪ್ರಭಾಕರ್ ಕೋರಿಯವರಿಗೆ ಕೊಡಲಾಗಿತ್ತು. ಮತ್ತು ನಮ್ಮ ಇಸ್ರೋದ ಅಧ್ಯಕ್ಷರಾದಂಥ ಸೋಮನಾಥ್ ಜಿ ಅವರಿಗೂ ಕೊಟ್ಟಿದ್ದರು. ಮತ್ತು ಕಳೆದ ವರ್ಷ ನಮ್ಮ ಕೇಂದ್ರ ಮಂತ್ರಿಗಳಾದಂಥ ವಿ ಸೋಮಣ್ಣನವರಿಗೂ ಸಹ ಈ ಒಂದು ವೀರಭದ್ರೇಶ್ವರ ಸ್ವಾಮಿಯ ಪ್ರಶಸ್ತಿ ಕೊಡಲಾಗಿತ್ತು. ಈ ವರ್ಷ ನಮ್ಮ Karnataka ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ದೇವೇಗೌಡರಿಗೆ ಈ ಒಂದು ಪ್ರಶಸ್ತಿ ಕೊಡಬೇಕಂತೇಳಿ ಕಳೆದ ಸಲ ನಮ್ಮ ಒಂದು ಸಭೆಯಲ್ಲಿ, ನಮ್ಮ ರಾಜ್ಯದ ಸಭೆಯಲ್ಲಿ ಬೆಂಗಳೂರಿನಲ್ಲಿ ನಿರ್ಧಾರ ಮಾಡಿದಾಗ ಎಲ್ಲರೂ ಹೋಗಿ ಅವ್ರನ್ನ ಕೇಳಿಕೊಂಡಾಗ ಅವರು ಸಹ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅವರು ಸಹ ಒಂದು ವರ್ಧಂತಿ ಮಹೋತ್ಸವದ ಆಚರಣೆಯಲ್ಲಿ ಪಾಲ್ಗೊಂಡು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಲು ಒಪ್ಕೊಂಡಿದ್ದಾರೆ.